ಹೌದ್.
ಸವಿನಯದ ಪ್ರಾರ್ಥನೆ.
ಹೌದೌದು.
ಪ್ರಥಮದಲ್ಲಿ ಬಂದು ಓಂ ಸರ್ವಮಂಗಳ ಮಂಗಳ ಶಿವ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕಾ ದೇವಿ ಓಂ ನಾರಾಯಣಿ ನಮಸ್ತುತೆ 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 ಎನ್ನುತ್ತಾ ಯಾವ ನನ್ನ ತಾಯಿ ಜಗದಾದಿ ಜಗಜ್ಜನರಿ ಆಗಿರ್ತಕ್ಕಂಥ ಯಾವ ನನ್ನ ತಾಯಿ ಪ್ರಕೃತ ದೇವಿ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ
ಬಂದು ಆಹಾ. ಎನ್ನುತ್ತ ಯಾರಿಪ್ಪ? ಸಲ್ಲಿಸುತ್ತ ಯಾವ್ದ್ರಿಪ್ಪ? ಹೊಡ ಹೊಡ.
ಸರ್ವ ವಿದ್ಯಕ್ಕೆಲ್ಲ ಅಧಿಕಾರಿಯಾಗಿ ವೀಣಾಪಾಣಿ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಸರ್ವ ವಿದ್ಯಕ ದೇವತೆಯಾಗಿರ್ತಕ್ಕಂಥ ನನ್ನ ತಾಯಿ ಸರಸ್ವತ ದೇವಿ ಪದ ಕೂಡ ಹಣೆ ಮಣಿಯುತ್ತ ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ಬಡತನವನ್ನು ಬಯಲು ಮಾಡಿ ಭಾಗ್ಯಲಕ್ಷ್ಮಿ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ನನ್ನ ತಾಯಿ ಭಾಗ್ಯಲಕ್ಷ್ಮಿ ಪಾದ ಕೂಡ ಹಣೆ ಮಣಿಯುತ್ತ ಅದೇ ರೀತಿಯಾಗಿ ಇವತ್ತಿನ ದಿವಸ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಶಿವಣ್ಣ, ಯಾವ
ಹೌದ್ ಹೌದಪ್ಪ. ಯಾರಿಪ್ಪ? ಆಹಾ. ಹಣೆ ಮಣಿಯುತ್ತ ಏನಾತ? ಮಾಡಿ ಯಾರು? ಹಣೆ ಮಣಿಯುತ್ತ ಏನಾತ್ ಮುದುಕಿ? ಆಹಾ.
ಹಲೋ ಹಲೋ
ನೋಡ ಇಲ್ಲಿ ನಮ್ಮ ಮೌನ ಬರ್ತೀವಿ ಮೈಗೆ ಸುಗರ್ ಬಂದಾಗ ಆಕೈತ.
ಹೌದ.
ಆಹಾ.
ಏನಾಗಿತ್ತಪ್ಪ ಅಂತ ಕೇಳಿದ್ರ ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಗ್ರಾಮ
ಏನಾತ? ಆಹಾ. ಯಾವ್ದ್ರಿಪ್ಪ ಗ್ರಾಮ?
ಹನುಕುಪ್ಪಿ ಗ್ರಾಮ ಆತು ಮತ್ತು ಸಿದ್ದಾಪುರಟ್ಟಿ.
ಹೌದಾ?
ಹೌದಲು?
ಎರಡು
ಎರಡು ಗ್ರಾಮದ ಒಂದು ಸೀಮೆ ಒಳಗೆ ನೆಲೆಸಿರ್ತಕ್ಕಂಥ ಹೌದಲು?
ಸೆಂಟರ್ದಾಗ. ಹೌದೌದು.
ಯಾವ ನನ್ನ ತಾಯಿ ಗ್ರಾಮ ದೇವತೆ ಆಗಿರ್ತಕ್ಕಂಥ ಕರಿಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಜಾತ್ರೆ ಅಟ್ಟ ಆಗಬಾರ್ದು, ಜಾತ್ರೆ ಜೋಡಿ ಏನಾಗ್ಬೇಕು?
ಯಾರಿಪ್ಪ? ಏನ್ ಮಾಡ್ಯಾರ? ಜಾಗರಣೆ ಆಗ್ಬೇಕ ತಿಳ್ಕೊಂಡ ಏನ್ ಮಾಡ್ಯಾರ ಚಂಚಾಕ?
ಏನ್ ಮಾಡ್ಯಾರು? ಹೌದಲ್ಲ?
ಹಾ.
ಗಂಡ ಹೆಂಡ್ರ ಕರ್ಸ್ಯಾರ ಇಲ್ಲಿ.
ಹಾ, ನಿಮಗ್ 10,000, ನಿಮಗ್ 10,000 ಹಣ ಚಂದ ಮಾಡ್ಯಾರ.
ಹೌದಲ್ಲ?
ಹೌದೌದು.
ಗಂಡ ಹೆಂಡ್ರನ್ ಜಗಳ ತರ್ಸ್ಯಾರು.
ಹೌದಾ?
ಕೊತ್ತ ಕೇಳಕ ಮಂದಿ ಕುಡಿತ ಹ್ಯಾಕ್ ಪಾತ್ ಕೇಳಿದ್ರ ಇವತ್ತಿನ ದಿವಸ ಶಿವಶಕ್ತಿ ಒಕ್ಕಾದ ರೂಪದೊಳಗ ಎಡ್ಡ ಡೊಳ್ಳಿನ ಕಲಾಗಾಯನ ಸಂಘ ಬರಮಾಡಿಕೊಂಡಾರ.
ಹೆಂಗ್ ಕುಡ್ಯಾರು? ಹಾ. ಹೌದೌದು.
ಹೌದಲ್ಲ? ಅವು ಯಾನಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಗಂಡ ಬೆಳಸಾಕ ಬಂದ ಮ್ಯಾಲ ಯಾವ್ದಪ್ಪ ಅಂತ ಕೇಳಿದ್ರ
ಯಾವ್ಯಾವ? ಯಾವ ತಾಲೂಕ್ ಯಾವ ಜಿಲ್ಲಾ ಬಿಟ್ಟು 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 ಬಂದಾರಿಪ್ಪ ಆಚೆ ಕನ್ನಡ ಬಿಜಿ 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 ಹೇಳ್ರಲ್ಲ.
ನೀನ ಮಾತಾಡ್ಬೇಡ ಸುಮ್ಮ.
ಏ.
ಹೌದು.
ಹೌದೌದು.
ಕೇಳಿದ್ರ
ಓ.
ಇವತ್ತಿನ ದಿವಸ ಗಂಡ ಬೆಳಸಾಕ ಬಂದ ಮ್ಯಾಲ ಯಾವಪ್ಪ ಅಂತ ಕೇಳಿದ್ರ
ಸರ್ ಹಿಂಗ್ಯಾಕ ಆಗತೈತಿ ಮೈಕಿದ?
ಹೌದಲ್ಲ?
ಹಾ ಹಾ.
ಇರ್ಲಿ, ತಾಂತ್ರಿಕ ದೋಷ ಐತಿ, ಅಲ್ಲಿ ವಿದ್ಯುತ್ ಬೇರೆ ಐತೆ, ಮುಂದಿನ ಸಂದಿಗೆ ಹೇಳೋಣ ಅದನ್ನ.
ಹೌದು. ಹಾ ಹಾ. ಸಬದಾಗ ಒಡಕ್ ಮೈಕ್ ಇರ್ಬಾರ್ದತ್ತ, ಮನ್ಯಾಗ ಇಂತ ಕುಡಕ್ ಗಂಡ ಇರ್ಬಾರ್ದತ್ತ.
ಹಾ, ಹೆಂಗ ಇರ್ಲಿ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಗಂಡ ಬಳಸಾಕ ಬಂದ ಮೇಲೆ ಯಾರಪ್ಪ ಅಂತ ಕೇಳಿದ್ರೆ ಜಗತ್ತಿನಾಗ ಜೈಬೇರಿ ಹೊಡೆದ ನಾಡ ಮೇಲೆ ನಿಶಾನೆ ಹಚ್ಚಿ
ಯಾಕ? ಅಯ್ಯ!
ಬೆಳಗಾವ ಜಿಲ್ಲಾ ಅಷ್ಟ ಅಲ್ಲ, ಕರ್ನಾಟಕ ಮಹಾರಾಷ್ಟ್ರದೊಳಗ ಸೋಲಿಲ್ಲದ ಸರ್ದಾರ ಅನಿಸಿಕೊಂಡ.
ಮತ್ತಾವ? ಹಾ ಹಾ. ಹೌದು.
35 ಅಲ್ಲ, 36 ವರ್ಷದಿಂದ ಗಂಡ ಹಾಡಕ ಪುಂಡು ಹೊಲ ಎನಿಸಿಕೊಂಡ.
ಏನ್ ಮಾಡ್ಯಾರು? ಹೌದು ಹೌದು ಹೌದು.
ಎಷ್ಟೋ ನಮ್ಮಂತ ಹೆಣ್ಣು ಹಾಡವ್ರನ್ನ ಎಲ್ಲ ಕಾಲಾಗ ತುಳುದ.
ತುಳುದ.
ಇವತ್ತಿನ ದಿವಸ ಜಗತ್ತಿನಾಗ ಜಯಬೇರಿ ಬಾರಿಸಂತ ಮ್ಯಾಳ ಯಾವ್ದು ಬಂದಪ್ಪ ಅಂತ ಕೇಳಿದ್ರ?
ಯಾವ್ದು ಒಂದೈತಪ್ಪ?
ಯಾವ್ದಪ್ಪ ಅಂತ ಕೇಳಿದ್ರ ಕಪ್ರಟ್ಟಿ ಗ್ರಾಮದ ವರಸಿದ್ದೇಶ್ವರ ಗಾಯನ ಸಂಘ.
ಆಹಾ. ಸಂಘ.
ಹೌದಲ್ಲ?
ಹಾ.
ಆ ಕಪಟ್ಟಿ ಅರ್ಜುನ್ ಸರ ಮ್ಯಾಳ ಇವತ್ತಿನ ದಿವಸ ಗಂಡ ಬೆಳಸಾಕ ಬಂದದಾಗೈತಮ್ಮ.
ಏ ಬಂದಾರ ಬಂದಾರ ಬಂದಾರಲ್ಲ.
ಹೌದಲ್ಲ?
ಹೌದೌದು.
ಆತರ ಜೋಡಿ ಹೆಣ್ಣು ಬೆಳಸಾಕ ಒಂದೊಂದು ಮೇಳ ಕರ್ಸ್ಯಾರು.
ಇದ್ಯಾವ್ದ್ರಿಪ್ಪ ಸಂಘ?
ಸಣ್ಣ ಮ್ಯಾಳ.
ಹಾ.
ಹೌದಲ್ಲ?
ನೋಡ್ಲ ಏಟದಾವು.
ಆ ಮ್ಯಾಳ ಯಾವಪ್ಪ ಅಂತ ಕೇಳಿದ್ರ?
ಯಾವ್ದ್ರಿಪ್ಪ?
ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡ ತಾಲೂಕಿನ ಸುಕ್ಷೇತ್ರ golabavi ಗ್ರಾಮದಿಂದ ದುರ್ಗಾದೇವಿ ಗಾಯನ ಸಂಘ ಇವತ್ತಿನ ದಿವಸ ಹೆಣ್ಣು ಬೆಳಸಾಕ ಬಂದದ್ದಾಗ್ಯದ.
ಹಾ ಹಾ. ಹಾ ಹಾ, ಸಣ್ಣ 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 ಬಾಲಕಿಯರೇ ಬಂದಾವೆ.
ಹೌದಲ್ಲ?
ಆ?
ಕೂಡಿದಂತ ದೈವ ಅಂದ್ರ ದೇವರಿದ್ದಂಗ.
ಇದ್ದಂಗ.
ಹೌದಲ್ಲ?
ಹಾ.
ಇಬ್ರು ಹಾಡೋರು ನಿಮ್ಮ ಮಕ್ಕಳಿದ್ದಂಗ.
ಹೌದು.
ಹೌದಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಸಂಜೆ 6 ಗಂಟೆ ಮಟ್ಟ ಎಡ್ಡು ಮ್ಯಾಳ್ನಾಗ ಹಾಡುದ್ರಲ್ಲಾಗಲಿ, ಮಾತನಾಡುದ್ರಲ್ಲಾಗಲಿ, ವಾದ್ಯ ವೃಂದದಲ್ಲಾಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ ತಪ್ಪು ತಡೆಗಳಾದ್ರೆ ಒಟ್ಟ ಬೆಳಗಿನ ಸಂಜೆ 6 ಗಂಟೆ ಮಟ್ಟ ಎಡ್ಡು ಮೇಳ ನಿಮ್ಮ ಮಕ್ಕಳಲ್ಲಿ ಜಕ್ಕೊಂಡ್ ಹೋಗಿ ತಿಳ್ಕೊಂಡ ಎಲ್ಲ ನನ್ನ ಕೂಡಿದಂತ ತಾಯಿ ತಂದರಿಗೆ, ಅಕ್ಕ ತಂಗಿಯರಿಗೆ, ನನ್ನ ಅಣ್ಣ ತಮ್ಮರಿಗೆ, ಗುರು ಹಿರಿಯರಿಗೆ, ಸರ್ಜೋಡಿ ಕಲಾವಂತರಿಗೆ ಕೂಡ ನಮಸ್ಕಾರ ಸಲ್ಲಿಸುತ್ತ.
ಯಾಕ? ಹಾಡುದ್ರಾಗ್ಲಿ, ಹೌದು. ಏನಕ್ಕಾವ? ಆಹಾ. ಏನ್ ಮಾಡ್ಬೇಕ? ಆಹಾ. ಹೌದು. ಏನ್ ಹಾಕವಂದ್ರಿ?
ಹೌದಲ್ಲ?
ತಪ್ಪ ಹಾಕವಂದ್ರ?
ಹೌದು, ಯಾಕ?
ಏನ್ ಪುಕ್ಕಟ ಬಂದ್ರ ಎರಡು ಮೇಲೆ ನೀವು?
ಇಲ್ಲ ತಮ್ಮ, ನಮ್ಮ ಮೇಳಿಗೂ ರೊಕ್ಕ ಕೊಟ್ಟಾರ, ಅವ್ರ ಮೇಳಿಗೂ ರೊಕ್ಕ ಕೊಟ್ಟಾರ.
ಆಹಾ. ಕೊಟ್ಟಾರ.
ಆನಿ ಅಂತ ಆನಿ ಜೋಲ್ ಹೋಗ್ತೈತಿ.
ಹೌದು.
ಹೌದಲ್ಲ?
ಹೌದು ಹೌದು.
ಆನಿ ಅಂತ ಆನಿ ಜೋಲ್ ಹೋಗ್ತೈತಿ.
ಆಹಾ.
ನಮ್ಮಂತ ಮಾನವ ಮನುಷ್ಯರ ಜೋಲಿ ಹೋಗೋದು ಸ್ವಾಭಾವಿಕ ಐತಿ.
ಅದೇ ಮಾತು ಕರೆ ಆದ್ರೆ ಮಾಸ್ತರ, ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಹಾ. ಏನತ್ತ?
ಆನೆ ಅಂತ ಆನೆ ಜೋಲ್ ಹೊಕ್ಕೈತಿ.
ಹಾ.
ತಪ್ಪ ಮಾತಾಡ್ತದ ಮಾತಾಡಂಗಿಲ್ಲ ನೀವು ಹೇಳಿರಿ.
ಹಾ.
ತಪ್ಪ ಜನ ಕರ್ತ ಮಾತಾಡ್ರಿ ಅಂದ್ರ ಮುಂಜಾನೆ ಸಂಜೆ ಕುಡ್ದ 5,000 ರೂಪಾಯಿ ಕಟ್ಟ, ನಿಮ್ಮದು 5,000 ರೂಪಾಯಿ, ಮತ್ತೆ ಕಪ್ರೇಟ್ ಅವ್ರದ್ದು 5,000 ರೂಪಾಯಿ.
ಇಲ್ಲ, ಹಂಗಿಲ್ಲ ತಮ್ಮ.
ಆತು, ಕಮಿಟಿ ಅವ್ರ ಎತ್ತಾರ ಅವ್ರು, ನಮ್ದು ಜೋಲ್ ಹೋಗೈತೆ, 5,000 ರೂಪಾಯಿ ಕಟ್ ಮಾಡಿ ಕೊಡ್ರಿ ಅಂತ.
ಇರ್ಲಿ.
ಹಾ ಹಾ.
ಯಾಕಂದ್ರೆ ನಡಿ ಸ್ವಾಭಾವಿಕ.
ಹೌದು.
ನೇರವಾಗಿ ವಿಷಯಕ್ಕೆ ಬಂದ್ಬಿಟ್ಟು ಟೈಮ್ ಬಾಳ ಐತಿ.
ಹೌದು.
ಹೌದಲ್ಲ?
ಹಾ.
ಯಾಕಪ್ಪ ಕೇಳ್ರೆ, ಒಂದು ಜಾತ್ರೆ ಮಾಡ್ಬೇಕಾರೆ, ಒಂದು ಜಾಗರಣೆ ಮಾಡ್ಬೇಕಾದ್ರೆ ಒಬ್ರೊಬ್ರ ಕೂಡುದಿಲ್ಲ.
ಯಾಕ್ರಿಪ್ಪ? ಹೌದು.
ಅಲ್ಲಿ ಸಾವಿರಾರು ಮಂದಿ ಕೂಡಿ ಒಂದು ಪಟ್ಟಿ ಎತ್ತಿ ಒಂದು ಜಾತ್ರೆ ಮಾಡಿರ್ತಾರ.
ಹೌದು.
ಯಾವ ಪ್ರಕಾರ ನಿನ್ನೆ ಯಾವ ಪ್ರಕಾರ ಅವ್ರ ನಿರ್ಣಯ ಏನು ಕಮಿಟಿ ಹಿರಿಯರು ಏನು ಕೊಟ್ಟಾರಲ್ಲ, ಆ ಪ್ರಕಾರ ನಮ್ಮ ಸವಾಲು ಒಪ್ಪಿಗೆ ರೆಡಿ ಅದಾವತ್ತ ನಾವು ಹೇಳಿದ್ದಾಗ್ಯದ.
ಹಾ. ಹೇಳ ಹೌದು.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತ ಅದ ಕಮಿಟಿ ಅವ್ರನ್ನ ಕೇಳೋದೈತಿ.
ಆಹಾ, ಕೇಳ್ರಿ.
ಅವ್ರು ಒಪ್ಕೊಂಡ್ರೆ ಒಪ್ಕೋತಾರ, ಇಲ್ದ್ರಕ್ಕ ನಾವು ಓಕೆ ಅದು.
ಹೌದ್.
ಹೌದಲ್ಲ?
ಆಹಾ.
ನಿನ್ನೆ ಯಾವ ಪ್ರಕಾರ ನೀವು ಸವಾಲ್ ಹೇಳಿದಿರ್ಲಿ, ಹೌದಲ್ಲ?
ಅದೇ ಪ್ರಕಾರ. ಆಹಾ.
ಅದೇ ಪ್ರಕಾರ ನಾವು ಸವಾಲ್ ರೆಡಿ ಮಾಡ್ಕೊಂಡ್ ಬಂದು.
ಹೌದು.
ಹೌದಲ್ಲ?
ಹಾ.
ಈಗ ಬುಕ್ಕಿನಾಗ ಬುಕ್ ಒಂದೊಂದು ಪರಕ ಬುಕ್ಕು ಅದಾವ್.
ಅದಾವ ಅದಾವ್.
ಪರಕ ಬುಕ್ ಅಂದ್ರೆ ಎಲ್ಲ ಬುಕ್ ಇದ್ದಂಗ ಅದಾವ್.
ಅದಾವ.
ಹೌದಲ್ಲ?
ಹಾ.
ಎಲ್ಲಾರು ನಮಗ ಸಂಶಯ, ನಮ್ಮ ಬುಕ್ಕಿನಾಗ ನಿಮ್ಮ ಸಂಶಯ ಬತ್ತಂದ್ರ,
ಬತ್ತಂದ್ರ ಶಂಕ್ರಿಯ,
ನೀವು ಒಂದು ಕೊಟ್ರೆ ನಾವ್ ಎರಡು ಕೊಡುವ.
ಹೌದು.
ನೀವು ಎರಡು ಕೊಟ್ರೆ ನಾವ್ ನಾಲ್ಕು ಕೊಡುವ.
ಹಾ ಹಾ, ಹೆಂಗೈತ್ ನೋಡ, ಹಿಕ್ಕಿಂಗೈತ್ ನೋಡ.
ಹೌದಲ್ಲ?
ಹೌದು.
ಈ ಮಾತಿಗೆ ಒಪ್ಪಿ. ಯಾಕಂದ್ರ ಮೊನ್ನೆ ಗರಗದಾಗಿದೆ ಸುಂದೋಳಿ ಮುತ್ತು.
ಹೌದ್.
ಪುರಾಣ ಪುಟ್ಬಜಿ ಹೇಳ್ತ ನಿಮ್ಗ.
ಹಾ.
ವಿಷ್ಣು ಪುರಾಣದಾಗ ಸವಾಲ್ ಹಾಕ್ಯಾನ, ಪುಟ್ಬಜಿ ಹೇಳ್ತಾನ.
ಅಡ್ಯಾ.
ನಾ ಮೂರು ಬುಕ್ಕ ಓದ್ನಿ.
ಹೌದು.
ಹೌದಲ್ಲ?
ಹಾ.
ಆ ಬುಕ್ಕದಾಗ ಒಟ್ಟ ಸವಾಲ ಇಲ್ಲ.
ಹೌದ್.
ಹೌದಲ್ಲ?
ಹೌದು.
ದಯವಿಟ್ಟು ಅಂತ ಮಾಡಕ್ ಹೋಗ್ಬೇಡ್ರಿ.
ಹಂಗ ಮಾಡ್ಬೇಡ್ರಿ ಹೌದೌದು.
ನಾವು ಮಾಡೋದಿಲ್ಲ. ನೀವು ಅದನ್ನ ಎಲ್ಲೇ ಮಾಡ್ತಾರನ್ನೋ ವಿಶ್ವಾಸ ನನಗೆಲ್ಲ, ದೊಡ್ಡ ಗುರುಗಳು ಬಂದಾರ.
ಹೌದೌದೌದು.
ಹೌದಲ್ಲ?
ಹೌದಾ.
ಒಟ್ಟ ಪರಕದ ಬುಕ್ ನಮಗ ಸಂಶಯ ಬತ್ತಪ್ಪ ಅಂತ ಕೇಳಿದ್ರೆ, ನಮ್ಮ ಬುಕ್ಕಿನಾಗ ಸವಾಲ್ ಇಲ್ದಿರಕ್ಕ ನಾವು ಎರಡು ಕೊಟ್ಟು ಅಂದ್ರೆ ನೀವು ನಾಲ್ಕು ಕೊಡ್ಬೇಕ.
ಆಹಾ. ಇಲ್ದ್ರಕ್ಕ ಅಡ್ಯಾ.
ಹೌದಲ್ಲ?
ನಾವು ನಾಲ್ಕು ಕೊಟ್ಟು ಅಂದ್ರೆ ನಮ್ಗೆ ಎಂಟು ಕೊಡ್ಬೇಕ.
ಹೌದಲ್ಲ?
ಹೌದು.
ಈ ಮಾತಿಗೆ ಒಪ್ಪಿಗೆ ಐತೆ ಅವ್ರದ.
ಹೌದೌದು.
ಇರ್ಲಿ.
ಹಾ.
ಸವಾಲ ಹಾಕೋನು.
ಹೌದ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಪ್ರಥಮದಾಗ ಬಂದ ನಮ್ಮ ಅಕ್ಕ ಒಂದು ಸ್ತೋತ್ರ ಮಾಡಿದಳು.
ಹೆಂಗ? ಬಂದ ಏನ್ ಮಾಡ್ಯಾಳ ನಮ್ಮ ಅಕ್ಕ?
ಹೌದಲ್ಲ?
ಹಾ ಹಾ.
ಯಾವ ನಮ್ಮ ಪಾರ್ವತಿ ದೇವಿ ಮೈ ಚರ್ಮದಿಂದ ಕೌಶಿಕ ದೇವಿ ಹುಟ್ಟಿ ಬಂದರು, ದೇವಾನ ದೇವತೆಗಳಿಗೆ ಪೂಜೆ ಮಾಡ್ಕೊಂಡಾರ.
ಮಾಡ್ಕೊಂಡಾರ.
ಆಕೆ ಮೊದಲು ಪೂಜೆ ಗೊಂಡಾಳ ಅಂತ ಪದ್ಯವನ್ನು ಹಾಡಿದ ಕಾಲಕ್ಕ ಆಚೆ ಕಡೆ ಸರ್ ಬಂದವರು ಸ್ಟೇ ಇಟ್ಟಾರ.
ಅವಾಗ ಏನಿಟ್ಟಾರ?
ಹೌದಲ್ಲ?
ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಹಿರಿಯರು ಒಂದು ಮಾತು ಹೇಳ್ಯಾರ.
ಯಾಕ? ಏನತ್ತ?
ಹೌದಲ್ಲ?
ಹಾ ಹಾ.
ಹಗಲಿ ಆಗಲಿ ಏನ್ ರಾತ್ರಿ ಆಗಲಿ, ಆ ಕರಕ ನೋಡಿ ತಕರಾರು ಚಾಲು.
ಹೌದು. ಹಾ.
ಯಾರ ಕಣಗಳು ಒಟ್ಟ ಚಾಲು ಆಗ್ಬೇಕ.
ಅಕ್ರ ಅಕ್ರ ಹುಡುಗ.
ಹೌದಲ್ಲ?
ಹೌದ್.
ಅವ್ರು ಎಷ್ಟು ಹೇಳ್ತಾರು?
ಏನಿಟ್ಟಾರು?
ನೋಡು, ಪಾರ್ವತ ದೇವಿ ಸರಿಯಿಂದ ಕೌಶಿಕ ದೇವಿ ಹುಟ್ಟಿ ಬಂದ ಅಂತ ಹೇಳಿದ್ರಿ.
ಹೇಳ್ಯಾರಿ.
ಶರೀರಕ್ಕೆ ಏನ ಆತ್ಮಕ್ಕ ಸಂಬಂಧ ಐತೋ ಏನ್ ಇಲ್ಲೋ ಕೇಳುವಂತ ಮಾತೈತಿ, ಒಪ್ಪುವಂತ ಮಾತೈತಿ.
ಹಾ? ಹೌದು ಬಾಪರ ಅವರೇ.
ಹೌದಲ್ಲ?
ಹೌದು.
ಅದಕ್ಕೆ ನಾನು ಡನ್ ಐತಿ.
ಹಾ, ನಮ್ಗೆ ಗೊತ್ತೇ ಐತಿ.
ಹೌದಲ್ಲ? ಅದಕ್ಕ ಏನಂತಾರ ಗೊತ್ತೇನ ಅವ್ರ?
ಏನತ್ತಾರು?
ಒಟ್ಟ ನಿನ್ನ ಶರೀರ ಬೇಕಾರ ಒಳಗ ನಮ್ಮ ಮಾಮ ಅದಾನು, ನಮ್ಮ ಮಾಮ ಇಲ್ದ ನಿಮ್ದು ಆಟ ಇಲ್ಲ ಅಂದಾರ.
ಅಂದಾರ ಅಂದಾರ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಹಾಡಿಕೆ ಆದ್ರೆ ಗುರುಗಳು ನಿಮ್ಗೆ ಹೇಳ್ತಾನ.
ಏನತ್ತ?
ಹೌದಲ್ಲ?
ಹಾ.
ಇವತ್ತಿನ ದಿವಸ ಸಾಲ ವ್ಯಾಪಾರಿ ಬಿಡ್ರಿ.
ಬಿಡ್ರಿ.
ಹೌದಲ್ಲ?
ಹಾ.
ಸವಾಲ ನೀವು ಹೊಡಿಬೋದು, ನಾವು ಹೊಡಿಬೋದು, ಏನೇ ಆಗ್ಲಿ.
ಆ ಕುತ್ತಂತ ಕಾಕ ಹೊಡಿಬಹುದು.
ಹೌದಲ್ಲ?
ಹಾ.
ಒಟ್ಟ ಮಾತಿಗೆ ಮಾತ, ತೊಡಿಗೆ ತೊಡಿ ಏನತ್ಲೆ?
ಹೌದ್.
ಒಟ್ಟ ಶರೀರಕ್ಕ ಆತ್ಮಕ್ಕ ಸಂಬಂಧ ಐತೆ ಅಂದ್ರಿ.
ಅಂದಾರ.
ಯಾವಾಗ ಶರೀರ ಸಾಯ್ತೈತ್ಲ, ಅವಾಗ ಆತ್ಮ ಸತ್ತೈತಿ.
ಹಾ. ಅಡ್ಯಾ.
ಯಾವಾಗ ಶರೀರ
ಸಾಯ್ತೈತ್ಲ ಆತ್ಮ ಸತ್ತೈತಿ.
ಅವಾಗ ಹೌದು.
ಯಾವಾಗ ಶರೀರ ಹುಟ್ಟೈತಿ ಆ ಆತ್ಮ ಹುಟ್ಟೈತಿ.
ಅವಾಗ ಹೌದು.
ಇವತ್ತಿನ ದಿವಸ ಸತ್ತ ಅನ್ಕೊಂಡು ಆತ್ಮ ಯಾರು ಹೋಗತೈತಿ ನೀವು ಹೇಳ್ತೀರಿ.
ಹೇಳ್ಯಾರ.
ಹೌದಲ್ಲ?
ಹೌದ್.
ಒಟ್ಟ ನಿಮ್ಮ ಆತ್ಮನು ಸತ್ತೈತಿ.
ಸತ್ತತ್ತಿ.
ನನ್ನ ಜೋಡಿನೇ ಹುಟ್ಟೈತಿ, ನನ್ನ ಜೋಡಿನೇ ಸತ್ತೈತಿ.
ಅಡ್ಯಾ!
ಹೌದಲ್ಲ?
ಹೆಂಗೈತ್ ನೋಡ.
ಇದಕ್ಕ ನಿಮ್ಮ ಮಾತಿಗೆ ನಮ್ಮ ತೋಡಿ ಐತಿ, ಮುಂದಿನ ಸಂಧಿ ಬಂದು ಮಾತಾಡ್ರಿ.
ಹೌದ್.
ಹೌದಲ್ಲ?
ಹಾ ಹಾ.
ಅವರು ಒಂದು ಸ್ತೋತ್ರ ಮಾಡ್ಯಾರ ತಮ್ಮ.
ಏನ್ ಮಾಡ್ರು?
ಹೌದಲ್ಲ?
ಹಾ.
ಯಾವ ಕೃತಾಯುಗದಾಗ ಪ್ರಜಾ ಸೃಷ್ಟಿಯಾಗಿತ್ತು, ಪ್ರಜೆಗಳಿಗೆ ಅಹಂಕಾರ ಬಂದ ಟೈಮ್ದಾಗ ಬ್ರಹ್ಮದೇವರ ಪ್ರಯಾಸ ಪಟ್ಟ ಈಶ್ವರನ ಒಲಿಸಿಕೊಂಡ, ಈಶ್ವರನಿಂದ ಗಣೇಶ ಹುಟ್ಟಿ ಬಂದ.
ಹೌದು. ಹುಟ್ಟಿ ಬಂದ.
ಹೌದಲ್ಲ?
ಹಾ.
ಅವ ವಿಘ್ನ ಎಲ್ಲ ಬಯಲು ಮಾಡಿದ ಅಂತಕ್ಕಂಥ ಭವಿಷ್ಯ ಪುರಾಣ ಭಾಗ 1 84ನೇ ಪುಟದಾಗ ಹಾಡ್ಯಾರ.
ಹಾಡ್ಯಾರ.
ಹೌದಲ್ಲ?
ಹೌದ್.
ಅದ್ರಾಗ ಒಂದು ನಮ್ಮ ಸಂಶಯ ಐತಿ.
ಏನಪ್ಪ ನಿನ್ನ ಸಂಶಯ?
ಹೌದಲ್ಲ?
ಹಾ.
ವಿಘ್ನ ದೂರ ಮಾಡೋ ನಮ್ಮಪ್ಪ ಗಣಪತಿ ಅಂದ್ರಿ.
ಅಂದಾರಲ್ಲ.
ಹೌದಲ್ಲ?
ಹಾ.
ಅದ ಭವಿಷ್ಯ ಪುರಾಣದಾಗ ಯಾರ ವಿಘ್ನ ದೂರ ನಿಮ್ಮ ಅಪ್ಪ ಮಾಡ್ಯಾನ?
ಹೌದ್.
ನೀವು ಹಾಡೇರಿ.
ಯಾರು ವಿಘ್ನ?
ಯಾರ ವಿಘ್ನ ದೂರ ಮಾಡಿದ?
ಯಾರು ಬೇಕಲ್ಲ?
ಮೊದಲ ಪೂಜೆ ಮಾಡ್ಬೇಕಂತ ನೀವು ಹೇಳೇರಿ.
ಹೇಳ್ಯಾರು.
ಹೌದು?
ಹಾ.
ಗುರುಗಳು ಇನ್ನೊಮ್ಮೆ ಪುರಾಣ ಓದ್ಕೋರಿ.
ಹೌ.
ಹೌದು?
ಹಾ.
ಅಲ್ಲಿ ಪ್ರಪ್ರಥಮ ಒಟ್ಟ ಗಣಪತಿ ಪೂಜೆ ಆಗಿಲ್ಲ.
ಆಗಿಲ್ಲ.
ಹೌದು?
ಹೌದು.
ಮೊದಲು ಯಾರ್ದಾಗೈತಿ? ಮಾದೇವಂದಾಗೈತಿ.
ಆಗೈತ್ಲ.
ಹೌದಲ್ಲ?
ಹಾ.
ಆ ನಂತರ ಯಾರ ನಂಬರ್ ಯಾರ್ದಾಗೈತಿ? ನಮ್ಮ ಪಾರ್ವತಿ ದೇವಿದಾಗೈತಿ.
ಆಗೈತಿ.
ಆ ನಂತರ ಮೂರನೇ ನಂಬರ್ ನಿಮ್ಮದಾಗೈತಿ.
ಹೌದು.
ಮತ್ತ ಮೂರನೇ ನಂಬರ್ ಇದ್ದವ್ರು ಒಂದನೇ ನಂಬರ್ ಬಂದ್ ಪೂಜೆ ಮಾಡತ್ತಿರ್ಲ.
ಹಂಗ ಹೆಂಗ ಆಕತಿ?
ಹಂಗ ಮಾಡಕ್ ಹೋಗ್ಬ್ಯಾಡ್ರಿ.
ಹಂಗ ಮಾಡ್ಬ್ಯಾಡ್ರು.
ಹೌದಾ? ಅದಕ್ಕೆ ಇರ್ಲಿ.
ಅಪ್ಪನ ಹೆಸರು ಬಿಟ್, ಅಪ್ಪನ ಹೆಸರು ಬಿಟ್ಕಿಸನ್ ಕಾಕನ ಹೆಸರು ಹೇಳ್ಬ್ಯಾಡ್ರಿ.
ಇರ್ಲಿ.
ಹೌದು.
ಯಾಕಂದ್ರೆ ಇನ್ನ ಬಹಳ ಮಾತಾಡ್ದೈತಿ.
ಹೌದು.
ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡಿ ಸರ್ದೋಡಿ ಕೆಲವಂತರ ಮುಂದಿನ ಸಂಧಿಗೆ ಯಾವ ರೀತಿ ಬರ್ತಾರ, ಯಾವ ರೀತಿ ಮಾತಾಡಿದ್ರೆ ನೋಡ್ಕೊಂಡ
ಹೌದ್. ಹಾ. ಕಾದು ನೋಡಿ.
ಪಾಳೆ ಚಾಲ ಮಾಡ.
ಹಾ, ಹಂಗ ಅನ್ಸ್ಬೇಡ ನಿಮ್ಮ ಮಾಸ್ತರ, ಕಾದು ನೋಡಿ.
ಹಲೋ.
ಹಿಡ್ಯಾಕ್ ಬರ್ತೈತಿ. ವಾವ್, ಸೋನೈಸ್ ಬತ್ತು ನಮ್ಮ ಹುಲಿ ಇದು.
ಹಲೋ.
ಹಲೋ.
ಹೇ, ಏನತ್ತಪ್ಪ?
ಮೂಡಲಿ ತಾಲೂಕಿನ ಸಿದ್ದಾಪುರ.
ಹೇ.